ನಿಮಗಿದು ಗೊತ್ತೇ, ಗಾಂಧೀಜಿಯವರ ಮೂರು ಕೋತಿಗಳು ಅಸಲಿಗೆ ಮೂರಲ್ಲ, ನಾಲ್ಕು. ರಾಷ್ಟ್ರಪಿತ ಗಾಂಧೀಜಿಯವರು ಪ್ರಸ್ತುತಪಡಿಸಿದ ಮೂರು ಕೋತಿಗಳ ವಿಚಾರ ಅವರ ಸ್ವಂತದ್ದೋ ಅಥವಾ ಎಲ್ಲಿಂದ ಹೆಕ್ಕಿದ ವಿಚಾರವೋ ಎಂದು ಮೂಲ ಹುಡುಕುತ್ತಾ ಹೊರಟಾಗ ಅವುಗಳ ಮೂಲ ಸಿಕ್ಕಿದ್ದು ಜಪಾನ್ನಲ್ಲಿ. ಜಪಾನಿನ ಜನಪದ ಕಥೆಗಳಲ್ಲಿ ಮಿಜಾರೋ, ಕಿಕಜಾರೋ, ಇವಜಾರೋ ಮತ್ತು ಸೆಜಾರೋ ಎನ್ನುವ ನಾಲ್ಕು ಕೋತಿಗಳ ವಿಚಾರವಿದೆ. ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ನೋಡಬೇಡ ಎನ್ನುವ ಮೂರು ಕೋತಿಗಳ ವಿಚಾರದ ಜೊತೆ ನಾಲ್ಕನೇ ಕೋತಿ ಕೆಟ್ಟದ್ದನ್ನು ಮಾಡಬೇಡ ಎಂದು ಹೇಳುವ ಸೆಜಾರೋ ಕೋತಿಯ ಉಲ್ಲೇಖ ಗಾಂಧೀಜಿಯವರು ಯಾಕೆ ತರಲಿಲ್ಲ ಎಂಬುದನ್ನು ತಮ್ಮ ತರ್ಕಕ್ಕೆ ಬಿಡ್ತಾ ಇದ್ದೀನಿ. ಇನ್ನು ಎರಡನೇ ವಿಚಾರಕ್ಕೆ ಬಂದಾಗ, ಒಂದು ಕಪಾಳಕ್ಕೆ ಹೊಡೆದಾಗ ಇನ್ನೊಂದು ಕಪಾಳ ತೋರಿಸು ಎಂದು ಹೇಳುವ ಗಾಂಧೀಜಿಯ ತತ್ವದ ಮೂಲ ಎಲ್ಲಿಂದ ಸಿಕ್ಕಿದ್ದು ಎಂದು ಹುಡುಕಿದರೆ ಅದು ಸದಾ ಅವರ ಕೈಯಲ್ಲಿ ಹಿಡಿಯುತ್ತಿದ್ದ ಭಗವದ್ಗೀತೆಯಲ್ಲಂತೂ ಇಲ್ಲ. ಇನ್ನು ನಮ್ಮ ಸನಾತನ ಧರ್ಮದ ಯಾವುದೇ ಗ್ರಂಥದಲ್ಲೂ ಅದರ ಉಲ್ಲೇಖವಿಲ್ಲ. ಇದರ ಮೂಲವಿರೋದು ಬೈಬಲ್ನಲ್ಲಿ. ಹಾಗಾದರೆ ಗಾಂಧೀಜಿಯವರು ಬೈಬಲ್ನ ಅನುಯಾಯಿಗಳ ಎನ್ನುವುದನ್ನು ಪರಿವಡಿಯಲ್ಲಿ ಇಡುತ್ತಾ ತಮ್ಮ ಚರ್ಚೆಗೆ ಬಿಡುತ್ತಿದ್ದೇನೆ. ರಾಮರಾಜ್ಯದ ಪರಿಕಲ್ಪನೆಯನ್ನು ಹೊಂದಿದ ಗಾಂಧೀಜಿಯವರು ತಮ್ಮ ಪ್ರಾರ್ಥನೆಯಲ್ಲಿ ಈಶ್ವರ್ ಅಲ್ಲಾ ತೇರೋ ನಾಮತ ಸೇರಿಸಿದ್ಯಾಕೆ? ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಬಯಸ್ತಾ ಇದ್ರು ಅಂತ ತಾವು ಹೇಳೋದಾಗಿದ್ದರೆ ಧರ್ಮದ ಹೆಸರಿನಲ್ಲಿ ಪಾಕಿಸ್ತಾನನ ಪ್ರತ್ಯೇಕವಾಗಿ ವಿಭಜಿಸೋದಕ್ಕೆ ಬ್ರಿಟಿಷರಿಗೆ ಅನುಮತಿ ಕೊಟ್ಟಿದ್ದಾದರೂ ಯಾಕೆ ಎನ್ನುವ ತರ್ಕವನ್ನು ತಮ್ಮ ವಿಚಾರಕ್ಕೆ ಬಿಡ್ತಾ ಇದ್ದೀನಿ. ನಾನು ಖಂಡಿತ ಗಾಂಧೀಜಿಯವರನ್ನ ಅವಮಾನ ಮಾಡ್ತಾ ಇಲ್ಲ, ಅವರ ವಿಚಾರಗಳನ್ನು ತರ್ಕಕ್ಕೆ ಒಳಪಡಿಸ್ತಾ ಇದ್ದೀನಿ ಎಂದು ಹೇಳುತ್ತಾ ಈ ವಿಚಾರ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.